ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಫೆಬ್ರವರಿ ತಿಂಗಳು ಅಷ್ಟೊಂದು ಆಶಾದಾಯಕವಾಗಿ ಕಂಡು ಬರ್ತಾ ಇಲ್ಲ. ಸವಾಲುಗಳು ಜಾಸ್ತಿ ಇರ್ತವೆ, ಗ್ರಹ ಬಲದ ಕೊರತೆ ಇರುತ್ತೆ, ಗ್ರಹ ಬಲವು ಅಷ್ಟು ಉತ್ತಮವಾಗಿರೋದಿಲ್ಲ. ನಾನಾ ರೀತಿಯ ಸವಾಲುಗಳು, ನಾನಾ ರೀತಿಯ ಒಂದು ಸಮಸ್ಯೆಗಳು, ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವೆಲ್ಲವೂ ಈ ನವಗ್ರಹಗಳ ಒಂದು ಗೋಚಾರ ಅಥವಾ ಗ್ರಹಗಳ ಒಂದು ಪರಿವರ್ತನೆ ಆಗುವಂಥ ಒಂದು ಲೆಕ್ಕಾಚಾರಕ್ಕೆ ಅನುಗುಣವಾಗಿ ರಾಶಿಗೆ ಕೆಲವೊಂದು ಬಾರಿ ಉತ್ತಮ ಫಲವು, ಕೆಲವೊಂದು ರಾಶಿಗಳಿಗೆ ಅತ್ಯುತ್ತಮ ಫಲವು, ಮಧ್ಯಮ ಫಲವು, ಸಮ್ಮಿಶ್ರ ಫಲವು ಎಲ್ಲ ವ್ಯಕ್ತವಾಗಿರ್ತವೆ. ಇವೆಲ್ಲ ಒಂದು ಪರಿವರ್ತನಾಶೀಲವಾದ ಚಕ್ರ ಆಗಿರುತ್ತೆ. ಅದನ್ನೇ ಕಾಲಚಕ್ರ ಅಂತ ಕರೀತಾರೆ, ಅಥವಾ ಸಾಮಾನ್ಯ ಭಾಷೆಯಲ್ಲಿ ಗ್ರಹಚಾರ ಅಂತೇಳಿ ಸಹ ಹೇಳ್ತಾರೆ. ಹಾಗಾಗಿ ಈ ಚಕ್ರ ಅನ್ನೋದು ನಿರಂತರವಾಗಿ ಅದರ ಒಂದು ಗತಿಶೀಲದ ಚಲನೆ ಇರುವ ಕಾರಣ ನಿಮಗೆ ಈ ಬಾರಿ ಈ ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳು ಅಷ್ಟೊಂದು ಅನುಕೂಲವಾಗಿರುವುದಿಲ್ಲ. ಹಾಗಾಗಿ ಸ್ವಲ್ಪ ಸಾವಧಾನ, ತಾಳ್ಮೆ ಬೇಕಾಗುತ್ತೆ. ಎಲ್ಲ ವಿಚಾರದಲ್ಲಿ ಮುನ್ನೆಚ್ಚರಿಕೆಗಳು ಖಂಡಿತ ಬೇಕಾಗುತ್ತೆ. ಅಲ್ಲಿ ಒಂದೊಂದಾಗಿ ಗ್ರಹಗಳ ಒಂದು ವಿಚಾರ ಗಮನಿಸಿದಾಗ ರವಿ ಅಥವಾ ಗ್ರಹಾಧಿಪತಿ ಸೂರ್ಯ ಭಗವಂತರು ನಿಮಗೆ ಆರಂಭದಿಂದಲೂ ನಿಮಗೆ 4ರ ಸ್ಥಾನ, ಬಳಿಕ ಅವರ ಪರಿವರ್ತನೆ 12ನೇ ತಾರೀಕಿಗೆ ಅಲ್ಲಿ ಕುಂಭರಾಶಿಗೆ ಪರಿವರ್ತನೆ 13ಕ್ಕೆ ಆಗ್ತಿದ್ದಂತೆ ನಿಮಗೆ ಅಲ್ಲಿ ಪಂಚಮದ ಸ್ಥಾನ. ಹಾಗಾಗಿ ಚತುರ್ಥ ಮತ್ತು ಪಂಚಮ ಎರಡೂ ಸ್ಥಾನಗಳು ನಿಮಗೆ ವಿರುದ್ಧವಾಗಿರುವ ಕಾರಣ ಅಲ್ಲಿ ವಿಶೇಷವಾಗಿ ಕೌಟುಂಬಿಕವಾದ ಸಮಸ್ಯೆಗಳಿಗೆ ಕಾರಕ ಆಗ್ಬೋದು. ಮಾತಿನ ಚಕಮಕಿಗಳು ಬರುವಂಥದ್ದು, ಮನೆಯಲ್ಲಿ ಭಿನ್ನಾಭಿಪ್ರಾಯಗಳು ಬರ್ಬೋದು, ತಂದೆ ಮಕ್ಕಳ ಮಧ್ಯೆ ಅಥವಾ ಗಂಡ ಹೆಂಡತಿಯರ ಮಧ್ಯೆ, ಬಂಧುಗಳ ಜೊತೆಗೆ, ಸಹೋದರರ ಜೊತೆಗೆ. ಹಾಗಾಗಿ ಅನೇಕ ರೀತಿಯ ಅತೃಪ್ತಿಯ, ಹತಾಶೆಯ ಘಟನೆಗಳು ಮನೆಯಲ್ಲಿ ಕೌಟುಂಬಿಕವಾಗಿ ಆಗ್ಬೋದು. ಅದೇ ರೀತಿ ಸಾರ್ವಜನಿಕ ಜೀವನದಲ್ಲೂ ಸಹ ಹಾಗೆ ನಿಮ್ಮ ಏನಾದರೂ ಕೆಲಸ ಕಾರ್ಯಗಳಿದ್ದರೆ ಅವೆಲ್ಲ ಈಗ ನಿಧಾನಗತಿ ಆಗ್ಬೋದು. ಅಥವಾ ನಿಮ್ಮ ಮೇಲೆ ಏನಾದರೂ ಕೆಲವರಿಗೆ ಅವಿಶ್ವಾಸ ಅಥವಾ ಅನುಮಾನಗಳು ಉತ್ಪನ್ನವಾಗುವಂಥದ್ದು. ಇಷ್ಟು ದಿನ ನಿಮ್ಮ ಜೊತೆಗೆ ಚೆನ್ನಾಗಿದ್ದಂಥ ವ್ಯಕ್ತಿಗಳು ಈಗ ದಿಢೀರಾಗಿ ನಿಮ್ಮ ವಿರುದ್ಧವಾಗಿ ನಿಲ್ಲುವಂಥದ್ದು ಅಥವಾ ನಿಮ್ಮ ವಿರುದ್ಧವಾಗಿ ಏನಾದರೂ ಸಂಚನ್ನು ಮಾಡುವಂಥದ್ದು ಇತ್ಯಾದಿ ಪ್ರಕರಣಗಳು ನಿಮಗೆ ಆ ರವಿಯ ಒಂದು ವೈರುಧ್ಯದಿಂದ ಬರ್ಬೋದಾಗಿದೆ. ಜೊತೆಗೆ ಮನಸ್ಸಿಗೆ ಆಘಾತ ಆಗುವಂಥ ಕೆಲವು ಘಟನೆಗಳು ಜರುಗ್ಬೋದು. ಅದೇ ರೀತಿ ಅವಮಾನಕರವಾದ ಘಟನೆಗಳು ನಿಮಗೆ ಜರುಗುವಂಥ ಸಾಧ್ಯತೆ ಮನೆಯಲ್ಲಿಯೋ ಅಥವಾ ವೃತ್ತಿ ಜಾಗದಲ್ಲೋ ಅಥವಾ ಪ್ರಯಾಣ ಕಾಲದಲ್ಲೋ ಆಗಂತುಕರು ಅಂದರೆ ಯಾರದೇ ಪರಿಚಯ ಇಲ್ಲದ ವ್ಯಕ್ತಿಗಳದ್ದು ಅವಮಾನಗಳು ಆಗ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಸ್ವಲ್ಪ ಮನಸ್ಸು, ಮಾತು, ನಡವಳಿಕೆ ವಿಚಾರ, ಸಾರ್ವಜನಿಕ ಜೀವನ, ಬಾಂಧವ್ಯ ಇವೆಲ್ಲವನ್ನು ಅಂದರೆ ರಿಲೇಷನ್ಶಿಪ್ಗಳು ಅಂತ ಹೇಳ್ತಾರೆ, ಅವೆಲ್ಲನ ಸರಿಯಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕಾಗತ್ತೆ.
ಅದೇ ರೀತಿ ಕೆಲವೊಂದು ವೈರುಧ್ಯವಾದ ಘಟನೆಗಳು ಅದು ನಿಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ. ಅಂತಹ ಘಟನೆಗಳು ಬಂದಾಗ ನೀವು ತಾಳ್ಮೆಯನ್ನು ಕಳೆದುಕೊಳ್ಳದೆ ಸಂಯಮದಿಂದ ವರ್ತನೆ ಮಾಡಬೇಕಾಗತ್ತೆ. ಮನಸ್ಸಲ್ಲಿ ಖಿನ್ನತೆ, ವ್ಯಥೆ ಮತ್ತು ಭಯಗಳು ಸ್ವಲ್ಪ ಹೆಚ್ಚಳ ಆಗುತ್ತೆ. ಕೆಲವೊಬ್ಬರಿಗೆ ಚಿಂತೆ, ಒತ್ತಡಗಳು ಹೆಚ್ಚಳ ಆಗ್ಬೋದು. ವೃತ್ತಿ ಜಾಗದಲ್ಲೂ ಸಹ ಹಾಗೆ ಮೇಲಾಧಿಕಾರಿಗಳ ಜೊತೆಗೆ ಅಥವಾ ವೃತ್ತಿ ಬಾಂಧವರು ಅಂದರೆ ಸಹೋದ್ಯೋಗಿಗಳ ಜೊತೆಗೆ ಇಂತಹ ಒಂದು ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ಹಾಗಾಗಿ ರವಿಯ ಒಂದು ಅನಾನುಕೂಲತೆ ನಿಮಗೆ ಈ ತಿಂಗಳಲ್ಲಿ ಇಂತಹ ಸಮಸ್ಯೆಗಳಿಗೆ ಕಾರಕ ಆಗ್ಬೋದು. ಆ ಬಳಿಕ ಒಂದು ಮಂಗಳನ ವಿಚಾರ ಗಮನಿಸಿದಾಗಲೂ ಮಂಗಳನು ಸಹ ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಲಾಭದಾಯಕವಾಗಿಲ್ಲ. ಆತನಿಗೆ ವಕ್ರಗತಿ 24ರವರೆಗಿರುತ್ತೆ. ಆ ವಕ್ರಗತಿ ಮುಗಿದ ಬಳಿಕ ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ನವಮದ ಸ್ಥಾನವಾಗಿರೋ ಕಾರಣ ಅಲ್ಲಿ ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಅಡೆತಡೆಗಳು ಬರುವಂಥದ್ದು, ಅಥವಾ ವೃತ್ತಿಯಲ್ಲಿ ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಜೊತೆಗೆ ಮಾಡುವಂಥ ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆಗಳು ಎದುರಾಗುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಮಂಗಳನ ಅನುಗ್ರಹದ ಕೊರತೆ ಕಾರಣ ನಿಮಗೆ ಹಣಕಾಸಿನ ಕೊರತೆಗೆ ಸಹ ಕೆಲವೊಮ್ಮೆ ಬರ್ಬೋದು. ಅಥವಾ ಸಾಲ ಮಾಡುವಂಥ ಪ್ರಮೇಯ, ಮಾಡಿದ ಸಾಲವನ್ನು ತೀರಿಸಲಿಕ್ಕೆ ಕಷ್ಟ ಆಗುವಂಥದ್ದು, ಸಾಲಗಾರರ ನೋಟಿಸು, ಸಾಲಗಾರರ ಕಾಟ ಇವೆಲ್ಲ ಬರುವಂಥದ್ದು. ಅಥವಾ ಏನಾದರೂ ನೀವು ಅಡ ಇಟ್ಟಂಥ ಒಡವೆನೋ, ವಸ್ತುನೋ, ಚಿನ್ನನೋ ಅವೆಲ್ಲ ಈಗ ಅದು ಹರಾಜಾಗುವಂಥ ಪ್ರಮೇಯಗಳು, ಇವೆಲ್ಲ ಒಂದು ಆಕಸ್ಮಿಕವಾಗಿ ನಿಮಗೆ ಅಹಿತಕರವಾದ ಒಂದು ಘಟನೆಗಳು ಜರುಗುವಂತಹ ಸಾಧ್ಯತೆ ಮಂಗಳನ ಪರಿಣಾಮ ಬರ್ಬೋದು. ಆಗಲೇ ಹೇಳಿದ್ದೇನೆ, ಬುಧನ ಅನುಗ್ರಹ ನಿಮಗೆ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಅದು ಹೊರತು ನಿಮಗೆ ಬೇರೆ ಯಾವುದೇ ಗ್ರಹಗಳು ಅಷ್ಟು ಪೂರಕವಾಗಿಲ್ಲ. ಬುಧನ ಅನುಗ್ರಹ ನಿಮಗೆ ಅದರಲ್ಲೂ ತಿಂಗಳ ಆರಂಭದಲ್ಲಿ 10 ದಿನಗಳವರೆಗೆ ಅಷ್ಟಿರುತ್ತೆ. ಈ ತಿಂಗಳ ಆರಂಭದಲ್ಲಿ ಆ ಬುಧನು ಯಾವಾಗ ಮಕರದಲ್ಲಿ ಇರುವ ಕಾರಣ ಆ ಮಕರದಲ್ಲಿರುವಂಥ 10 ದಿನಗಳ ನಿಮಗೆ ಇದು ಬುಧನ ಅನುಗ್ರಹ ಇರುತ್ತೆ. ಬುಧನು ನಿಮಗೆ ಕೆಲವೊಂದು ವಿಚಾರಕ್ಕೆ ಸಹಾಯ ಖಂಡಿತ ಮಾಡ್ತಾನೆ. ಹಾಗಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ಬೋದು ಅಥವಾ ಹಣಕಾಸಿಗೆ ಸಂಬಂಧಪಟ್ಟು, ಜೊತೆಗೆ ಸ್ವಂತವಾದ ಏನಾದ್ರು ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಉತ್ತಮವಾದ ಅವಕಾಶಗಳನ್ನು ಕೊಡುವಂಥದ್ದು. ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ನಿಮಗೆ ಏನಾದರೂ ಕೆಲವೊಬ್ಬರಿಗೆ ಪ್ರಮೋಷನ್, ಬಡ್ತಿ ಎಲ್ಲ ಸಿಗಲಿಕ್ಕೆ ಅಂದರೆ ತಾತ್ಕಾಲಿಕವಾಗಿ ಇವೆಲ್ಲ ಕೇವಲ 10 ದಿನಗಳಷ್ಟೇ ನಿಮಗೆ ಬುಧನ ಅನುಗ್ರಹ ಇರುತ್ತೆ. ಫೆಬ್ರವರಿ ಆರಂಭದಿಂದ 10ರವರೆಗೆ ಅಷ್ಟೇ ನಿಮಗೆ ಬುಧನ ಅನುಗ್ರಹ. ಯಾವಾಗ ಅಲ್ಲಿ 10ನೇ ತಾರೀಕು ಬಳಿಕ ಬುಧನ ಪರಿವರ್ತನೆ ಆಗುತ್ತೆ, ಕುಂಭರಾಶಿಗೆ ಹೋದಂತೆ ನಿಮಗೆ ಬುಧನ ಅನುಗ್ರಹ ಸಲ ನಿಂತು ಹೋಗುತ್ತೆ. ಹಾಗೆ ಇವೆಲ್ಲ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳುವಂಥದ್ದು. ಇನ್ನು ಗುರುವಿನ ಬಲ ನಿಮಗೆ ಹಿಂದೆನೂ ಇರಲಿಲ್ಲ, ಈಗ ಗುರುವಿಗೆ ರುಜುಗತಿ ಬರುತ್ತೆ, ಆಗಲೂ ನಿಮಗೆ ಗುರುವಿನ ಬಲ ಇರೋದಿಲ್ಲ. ಅಷ್ಟಮದ ಸ್ಥಾನ ಅಂದರೆ 8ನೇ ಮನೆ ಅಷ್ಟಮದಲ್ಲಿರುವಂಥ ಗುರುವು ನಿಮಗೆ ಅಷ್ಟೇನು ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆ ಇರೋದಿಲ್ಲ. ಅದು ಆರೋಗ್ಯಕ್ಕೆ ಅಡ್ಡ ಪರಿಣಾಮ ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಹೆಚ್ಚಳ ಆಗ್ಬೋದು. ಹೊಸದಾಗಿ ಕೆಲವರಿಗೆ ಕೈ ಕಾಲು ನೋವು, ಮಂಡಿ ನೋವು ಅಥವಾ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆ ಇತ್ಯಾದಿ ಎಲ್ಲ ಕಾಡುವಂಥದ್ದು. ಆಹಾರ ದೋಷದಿಂದ, ನೀರಿನ ದೋಷದಿಂದ ಏನಾದರೂ ತೊಂದರೆಗಳು ಉತ್ಪನ್ನ ಆಗುವಂಥದ್ದು. ಈ ರೀತಿ ಗುರುವಿನ ಒಂದು ಅನುಗ್ರಹದ ಕೊರತೆ, ಅಷ್ಟಮದ ಗುರುವಿನ ಕಾರಣ ನಿಮಗೆ ಇಂಥ ಒಂದು ಅನಾರೋಗ್ಯದ ಸಮಸ್ಯೆ, ಮನೆಯಲ್ಲಿ ಅಶಾಂತಿಯ ವಾತಾವರಣ, ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಮನೆಯಲ್ಲಿಯೂ ಪತ್ನಿ ಮಕ್ಕಳ ಜೊತೆಗೆ ಸಹ ಭಿನ್ನ ಅಭಿಪ್ರಾಯಗಳು ಬರುವಂಥ ವಿಚಾರಗಳು ಬರ್ಬೋದಾಗಿದೆ. ಹಾಗಾಗಿ ಈಗ ಗುರುವು ಸಹ ನಿಮಗೆ ವಿರುದ್ಧವಾಗಿ ಇರುವಂಥ ಪರಿಣಾಮ ಗಮನಿಸ್ಬೋದು. ಇನ್ನು ಶುಕ್ರಾನುಗ್ರಹದ ವಿಚಾರ ಗಮನಿಸಿದಾಗ ನಿಮ್ಮ ರಾಶಿಯಾಧಿಪತಿ ಶುಕ್ರನೇ ಆಗಿದ್ದರೂ ಈ ತಿಂಗಳಲ್ಲಿ ಮಾತ್ರ ನಿಮಗೆ ಶುಕ್ರನ ಅನುಗ್ರಹ ಕಡಿಮೆ ಇರುತ್ತೆ. ಶುಕ್ರನು 6, 7, 10ರ ಸ್ಥಾನದಲ್ಲಿ ಯಾವಾಗಲೂ ವಿರುದ್ಧ ಫಲವನ್ನು ಕೊಡ್ತಾನೆ ಅಂತ ಯಾವಾಗಲೂ ಹೇಳ್ತಾ ಇರ್ತೇನೆ. ಈಗ ಬಂದಿರೋದು ನಿಮಗೆ 6ನೇ ಸ್ಥಾನದ ನಿಮ್ಮ ರಾಶಿಯಿಂದ ಷಷ್ಠದಲ್ಲಿ ಇರುವಂತಹ ಮೀನರಾಶಿಯಲ್ಲಿ ಕುಳಿತುವಂತಹ ಆ ಒಂದು ಶುಕ್ರನ ವಿಚಾರ.
ಹಾಗಾಗಿ ಶುಕ್ರನು ನಿಮಗೆ ಅಷ್ಟೊಂದೀಗ ಪೂರಕವಾದ ಒಂದು ಫಲಿತಾಂಶವನ್ನು ಕೊಡೋದಿಲ್ಲ. ವಿರುದ್ಧವಾದ ಪರಿಣಾಮಗಳು ಶುಕ್ರನಿಂದ ಆಗ್ಬೋದಾಗಿದೆ. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನಷ್ಟ ಕಷ್ಟಗಳಾಗುವಂಥದ್ದು, ಶತ್ರು ಪೀಡೆಗಳು ಹೆಚ್ಚಳಾಗುವಂಥದ್ದು, ಯಾವುದೇ ರೀತಿಯ ನಿರ್ಧಾರ ತೆಗೆದುಕೊಳ್ಳಲು ನಿಮಗೆ ವಿಫಲರಾಗುವಂಥದ್ದು, ವಿರುದ್ಧ ಲಿಂಗದವರ ಜೊತೆಗೆ ವಾಗ್ವಾದ, ವಿರುದ್ಧ ಲಿಂಗದವರಿಂದ ಕಲಹಗಳು ಬರುವಂಥದ್ದು, ಆ ರೀತಿ ಅವಮಾನಕರವಾದ ಘಟನೆಗಳು, ಮಾತಿನ ಚಕಮಕಿಗಳು ಇವೆಲ್ಲ ಹೆಚ್ಚಳಾಗುತ್ತೆ. ಹಾಗಾದರೆ ಇತರ ಗ್ರಹಗಳು ಸಹ ನಿಮಗೆ ಇದೇ ರೀತಿಯ ಪರಿಣಾಮ ಕೊಡ್ತವೆ. ಉದಾಹರಣೆಗೆ ಅಲ್ಲಿ ರವಿಯು ಸಹ ಕಲಹಕ್ಕೆ ಪ್ರೇರಕವಾಗಿದ್ದಾನೆ, ಮಂಗಳನು ಸಹ ವಿರುದ್ಧವಾಗಿರ್ತಾನೆ, ಗುರುವು ಸಹ ಇಂಥ ಒಂದು ಕೆಲಸಕ್ಕೆ. ಹಾಗಾಗಿ ಶುಕ್ರನು ಸಹ ಇದೇ ರೀತಿಯ ಫಲಿತಾಂಶ ಕೊಟ್ಟು ಆವಾಗ ಮಲ್ಟಿಪ್ಲೈ ಆಗುತ್ತೆ. ಒಂದು ಈಗ ಕಲಹ ಜಗಳ ಅಂತ ಒಂದು ಗ್ರಹದಿಂದ ಬಂದರೆ ಇನ್ನೊಂದು ಗ್ರಹನೂ ಅದೇ ಸೂಚಿಸಿದರೆ ಅವಳು ಅದರ ಒಂದು ಪರಿಣಾಮದ ಇಂಟೆನ್ಸಿಟಿ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಹಾಗೆ ನೀವು ಗಮನಿಸಿಕೊಳ್ಳಿ, ನಿಮಗೆ ಈ ತಿಂಗಳಲ್ಲಿ ಆ ಒಂದು ಶುಕ್ರನು ವಿರುದ್ಧವಾಗಿರೋ ನಿಮ್ಮ ರಾಶಿಯಾಧಿಪತಿ ಸಹ ನಿಮ್ಮ ಬೆಂಬಲಕ್ಕೆ ಇಲ್ಲ. ಹಾಗಾಗಿ ನಿಮ್ಮ ಜನರು ನಿಮಗೆ ವಿರುದ್ಧ ಆಗ್ಬೋದು, ನಿಮ್ಮ ಸ್ವಂತದವರು ನಿಮಗೆ ಈಗ ವಿರುದ್ಧವಾಗಿ ನಿಲ್ಲುವಂಥದ್ದು, ಇಂತಹ ತಿರುಗುಬಾಣವಾಗುವಂಥ ಘಟನೆಗಳು ಜರುಗುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ಹಣಕಾಸಿನ ವಿಚಾರ ಅಪವ್ಯಯ ಆಗುತ್ತೆ, ದುರ್ವ್ಯಯ ಆಗುತ್ತೆ, ಅನಿರೀಕ್ಷಿತ ಖರ್ಚು ಬರ್ಬೋದು, ನಷ್ಟಗಳಿಗೆ ಒಳಗಾಗ್ಬೋದು. ಹಾಗಾಗಿ ಹಣಕಾಸಿನ ವಿಚಾರಕ್ಕೆ ಸಹ ತುಂಬ ಒಂದು ಮುನ್ನೆಚ್ಚರಿಕೆ ಬೇಕು. ಇನ್ನು ಶನಿ ಮಹಾತ್ಮರು ನಿಮಗೆ ಹಿಂದೆನೂ ಪೂರಕವಾಗಿರಲಿಲ್ಲ, ಈಗಲೂ ಅವರು ನಿಮಗೆ ವಿರುದ್ಧವಾದ ಸ್ಥಿತಿಯಲ್ಲಿದ್ದಾರೆ. ಪಂಚಮದ ಶನಿಯಾಗಿರೋ ಕಾರಣ ಇಲ್ಲಿನೂ ಹಾಗೆ ನಿಮಗೆ ಅನೇಕ ರೀತಿಯ ವಾಗ್ವಾದಗಳು, ಕಿರಿಯರ ಜೊತೆ ಕಲಹ, ಮಕ್ಕಳ ಜೊತೆ ಕಲಹ, ಅಥವಾ ನಿಮ್ಮ ಒಂದು ಕಿರಿಯ ಸಹೋದ್ಯೋಗಿಗಳ ಜೊತೆ ಭಿನ್ನ ಅಭಿಪ್ರಾಯ ಇವೆಲ್ಲ ಬರುವಂಥದ್ದಿರುತ್ತೆ. ಹಾಗಾಗಿ ಇಲ್ಲಿ ಸಹ ನಿಮಗೆ ಹಿರಿಯರು ವಿರುದ್ಧ, ಕಿರಿಯರು ವಿರುದ್ಧ, ಜೊತೆಗೆ ಸ್ವಜನರು ವಿರುದ್ಧ, ವಿಜನರು ವಿರುದ್ಧ ಅಂತಹ ಪರಿಸ್ಥಿತಿಗಳು ಬರ್ಬೋದಾಗಿದೆ. ಹಾಗಾಗಿ ಒಂದು ರೀತಿಯ ಪರೀಕ್ಷಾ ಕಾಲ ನಿಮಗೆ ಈಗ ಈ ತಿಂಗಳಲ್ಲಿ ಕಂಡುಬರುತ್ತೆ. ಹಾಗಾಗಿ ಇಂಥ ಒಂದು ವೈರುಧ್ಯದ ಜೊತೆಗೆ ಕೇವಲ ನಿಮಗೆ ಈಗ ಬರುವಂಥದ್ದು ರಾಹುವಿನ ವಿಚಾರ ಗಮನಿಸಿದಾಗ ಆತನು ನಿಮಗೆ ಸ್ವಲ್ಪ ಉತ್ತಮ ಸ್ಥಿತಿಯಲ್ಲಿ ಇದ್ದಾನೆ. ರಾಹುವಿನ ಒಂದು ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರುವ ಕಾರಣ ಆತನು ನಿಮಗೆ ಕೆಲವೊಮ್ಮೆ ಲಾಭಗಳಿಗೆ ಸಹಾಯ ಮಾಡುವಂಥದ್ದು, ಆರೋಗ್ಯ ಸುಧಾರಣೆಗೆ ಸಹಾಯ ಮಾಡೋದು, ಆಕಸ್ಮಿಕ ಧನ ಅಂದರೆ ಆಕಸ್ಮಿಕ ಲಾಭ ಆಗಲಿಕ್ಕೆ ರಾಹುವಿಂದ ಸಹಾಯವಾಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಒಂದು ಪರಿಣಾಮಗಳಿಗೆ ಲಾಭಗಳನ್ನು ತರುವಂಥ ಒಂದು ಸಹಾಯ ರಾಹುವಿಂದ ಆಗ್ಬೋದಾಗಿದೆ. ಜೊತೆಗೆ ಹಿಂದೆ ನಿಮಗೆ ಶತ್ರುಗಳಾಗಿದ್ದರು ಅಥವಾ ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡರು ಆಕಸ್ಮಿಕವಾಗಿ ಅವರೇ ನಿಮಗೆ ಮೈತ್ರಿಯನ್ನು ಮಾಡಿ ಅವರು ನಿಮಗೆ ಕೆಲವೊಂದು ಆಪತ್ಕಾಲದಲ್ಲಿ ಅಂದರೆ ಯಾರೂ ಸಹಾಯಕ್ಕೆ ಬಂದರೆ ಬರೋದಿಲ್ಲ, ಆಗ ಅವರೇ ನಿಮಗೆ ಸಹಾಯಕ್ಕೆ ಬಂದು ನಿಮಗೆ ಏನಾದರೂ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಸೂಚನೆಗಳನ್ನು, ಸಹಾಯವನ್ನು, ಧನ ಸಹಾಯವನ್ನು ಮಾಡುವಂಥ ಸ್ಥಿತಿ ಬರ್ಬೋದಾಗಿದೆ. ಹಾಗಾಗಿ ರಾಹು ನಿಮಗೆ ಪೂರಕವಾಗಿ ಇದ್ದಾನೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಇರುವಂಥ ನಷ್ಟಭಾವದಲ್ಲಿ ಕೇತು ನಿಮಗೆ ಕಷ್ಟ ನಷ್ಟಗಳಿಗೆ ಕಾರಣ ಆಗ್ಬೋದು, ಆಕಸ್ಮಿಕ ನಷ್ಟಗಳಿಗೆ ಕಾರಣ ಆಗ್ಬೋದು, ಅಥವಾ ಯಾವುದೇ ರೀತಿಯ ಹಿತಶತ್ರು, ಗುಪ್ತ ಶತ್ರುಗಳ ಪೀಳಿಗೆ ಸಹ ಕೇತು ಕಾರಣ ಆಗಬಹುದು. ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯದ ಒಂದು ಕೊರತೆಗೆ ಸಹ ಕೇತು ಕಾರಣ ಆಗ್ಬೋದು. ಹಾಗಾಗಿ ಈ ನವಗ್ರಹಗಳಲ್ಲಿ 8 ಗ್ರಹಗಳ ವಿಚಾರ ಗಮನಿಸಿದಾಗ ಅಲ್ಲಿ ಕೇವಲ ನಿಮಗೆ ಬುಧನ ಒಂದು ತಾತ್ಕಾಲಿಕ ಅನುಗ್ರಹ ಮತ್ತು ರಾಹುವಿನ ಅನುಗ್ರಹ ಬಿಟ್ಟರೆ ಇತರ ಎಲ್ಲ ಗ್ರಹಗಳು ವಿರುದ್ಧವಾಗಿರುವಂಥ ಸ್ಥಿತಿ ಈ ತಿಂಗಳಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಇದನ್ನು ಸ್ವಲ್ಪ ನೀವು ಹೆಚ್ಚಾಗಿ ಒಂದು ಇದರಲ್ಲಿ ಆಸಕ್ತಿಯಿಂದ ಎಚ್ಚರವನ್ನು ಗಮನಿಸಿಕೊಂಡು ಅದೇ ರೀತಿ ಆತುರ ನಿರ್ಧಾರ ತೆಗೆದುಕೊಳ್ಳದೆ ಎಲ್ಲ ವಿಚಾರವಾಗಿ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಇನ್ನು ಯಾರಿಗೆ ಒಂದು ಉತ್ತಮವಾದ ದಶಾಭುಕ್ತಿಗಳು, ಉದಾಹರಣೆಗೆ ಶುಕ್ರ ದಶೆ ನಡೆಯುವಂಥಿರ್ಬೋದು, ಅಥವಾ ಕೆಲವರಿಗೆ ಗುರು ದಶೆನೋ ಅಥವಾ ಈ ಚಂದ್ರ ದಶೆನೋ ಬುಧ ದಶೆನೋ ಮುಂತಾದ ಶುಭ ಗ್ರಹಗಳ ದಶೆಗಳಿದ್ದವರಿಗೆ ಈ ದೋಷಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹಾಗಾಗಿ ಯಾಕಂದರೆ ಈ ಗೋಚಾರದ ಫಲ ಜೊತೆಗೆ ನಿಮ್ಮ ದಶಾಭುಕ್ತಿಗಳ ಉತ್ತಮ ಫಲವನ್ನು ಸಿಗುತ್ತೆ. ಉತ್ತಮ ದಶಾಭುಕ್ತಿ ಇದ್ದವರಿಗೆ ಅಷ್ಟೊಂದು ಅಡ್ಡ ಪರಿಣಾಮ ಆಗೋದಿಲ್ಲ. ಇನ್ನು ಯಾರಿಗೆ ಸ್ವಲ್ಪ ಪಾಪ ದಶೆಗಳು ಇದ್ದಾಗ, ಉದಾಹರಣೆಗೆ ಶನಿ ದಶೆ, ಮಂಗಳ ದಶೆ, ರಾಹು ದಶೆ ಇವೆಲ್ಲ ಇದ್ದಾಗ ಅಂಥವರಿಗೆಲ್ಲ ಸ್ವಲ್ಪ ಅಡ್ಡ ಪರಿಣಾಮಗಳು ಸ್ವಲ್ಪ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ತುಲಾರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಇವೆಲ್ಲವೂ ಕ್ಷಿಪ್ರವಾದ ಈ ಕೆಲವೊಂದು ದೀರ್ಘಚಾರಿ ಗ್ರಹಗಳ ಒಂದು ವಿಚಾರವನ್ನು ಸಂಕ್ಷಿಪ್ತವಾಗಿ ಹೇಳಿದ್ದಾಯಿತು. ಅದೇ ರೀತಿ ಪ್ರತಿ ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಆಗುವಂಥ ಚಂದ್ರನ ಚಲನೆ ನಿಮಗೆ ಹೇಗೆ ರೀತಿ ಪೂರಕವಾಗಿದೆ, ಚಂದ್ರನ ಬಲ ನಿಮಗೆ ಹೇಗಿದೆ, ಆ ಚಂದ್ರನ ಬಲ ಇರುವಂಥ ದಿನಗಳನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ಬೋದು, ಯಾವ ದಿನಗಳು ಎಚ್ಚರಿಕೆ ಬೇಕು ಅನ್ನೋದನ್ನು ಈಗ ಆಯಾ ಡೇಟ್ಗಳಿಗೆ ಗಮನಿಸೋಣ. ಫೆಬ್ರವರಿ 1 ನಿಮಗೆ ಅಷ್ಟೊಂದು ಚಂದ್ರನ ಬಲ ಅಷ್ಟು ಅನುಕೂಲವಾಗಿಲ್ಲ. ಫೆಬ್ರವರಿ 1ರಂದು ಸ್ವಲ್ಪ ಮಾತಿನ ಚಕಮಕಿ, ಜಗಳಗಳು ಬರುವಂಥ ದಿನ ಆಗಿರುತ್ತೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಏನಾದ್ರು ಸಮಸ್ಯೆಗಳು, ಅವಮಾನಕರವಾದ ಘಟನೆಗಳಾಗೋದು, ಸರ್ಕಾರದ ಮೂಲದಿಂದ ನಿಮಗೆ ದಂಡ ಪೆನಾಲ್ಟಿಗಳು ಬರ್ಬೋದು. ಯಾವುದೇ ರೀತಿಯ ಒಂದು ನೀವು ಕಾನೂನು ಉಲ್ಲಂಘನೆ ಮಾಡಿದರೆ ಅದರ ಮೂಲಕ ನಿಮಗೆ ನೀವು ಅಪರಾಧಕ್ಕೆ ಸಿಲುಕಿಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನಗಳಲ್ಲಿ ನೀವು ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಜೊತೆಗೆ ಯಾವುದೇ ರೀತಿಯ ಒಂದು ನೀತಿ ನಿಯಮ ಉಲ್ಲಂಘನೆ ಮಾಡದ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು ಫೆಬ್ರವರಿ 1ರಂದು. ಫೆಬ್ರವರಿ 2, 3, 4, 5 ನಿರಂತರವಾಗಿ ನಿಮಗೆ ಅಲ್ಲಿ 4 ದಿನಗಳು ಚಂದ್ರನ ಬೆಂಬಲ ಬರುವಂಥ ದಿನಗಳು. ಇದನ್ನು ಗಮನಿಸಿಕೊಳ್ಳಿ. ನಿಮಗೆ ಅಲ್ಲಿ ಯಾವುದೇ ಹೆಚ್ಚಿನ ಗ್ರಹಗಳ ಬೆಂಬಲ ಇಲ್ಲದ ಕಾರಣ ನೀವು ಚಂದ್ರ ಬಲವನ್ನೇ ನಂಬಿಕೊಂಡು ಇರಬೇಕಾಗತ್ತೆ. ಅದರಲ್ಲೂ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಬುಧನ ಬಲ 10ನೇ ತಾರೀಕುವರೆಗೆ ಅಷ್ಟೇ ಇರುತ್ತೆ. ಹಾಗಾಗಿ ಈ ದಿನಗಳನ್ನು ಗಮನಿಸಿಕೊಂಡು ಅದನ್ನು ನಿಮ್ಮ ಒಂದು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಅದನ್ನು ಉಪಯೋಗ ಮಾಡಿಕೊಳ್ಳಿ. ಫೆಬ್ರವರಿ 2, 3, 4, 5ರಲ್ಲಿ ಅನೇಕವಾದ ಉತ್ತಮ ಫಲಗಳು ಆಗಲಿವೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೆ ಅದರಲ್ಲಿ ಯಶಸ್ಸು ನಿಮಗೆ ಸಿಗುತ್ತೆ. ಮಧ್ಯೆ ಮಧ್ಯೆ ನಿಮಗೆ ಇಂತಹ ಬಂದಂಥ ಉತ್ತಮ ದೇವನ ಅವಕಾಶ ಬಳಸಿಕೊಂಡ್ರೆ ಅಲ್ಲಿ ಚಂದ್ರನ ಬಲದಿಂದ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಇನ್ನು ಉದ್ಯೋಗದಲ್ಲಿ ಕೆಲವರಿಗೆ ಪ್ರಗತಿ ಸಿಗ್ಬೋದು, ಬಡ್ತಿ ಸಿಗ್ಬೋದು, ಆಕಸ್ಮಿಕ ಧನ ಲಾಭ ಆಗ್ಬೋದು. ಜೊತೆಗೆ ಇದ್ದಂಥ ಅನಾರೋಗ್ಯ ಸಮಸ್ಯೆಗಳು ಈಗ ನಿವಾರಣೆಗೆ ಉತ್ತಮವಾದ ಮನಸ್ಸಿನ ಲವಲವಿಕೆ, ಉತ್ಸಾಹಗಳು ಮೂಡುವಂಥದ್ದು. ಇನ್ನು ಮನೆಯಲ್ಲಿ ಏನಾದರೂ ಶುಭ ಸಮಾರಂಭಗಳಿಗೆ ಸಿದ್ಧತೆ ಮಾಡುವಂಥದ್ದು, ನಿಮಗೆ ಇಷ್ಟವಾದ ಸಾಮಗ್ರಿಗಳನ್ನು ಕೊಳ್ಳುವಂಥದ್ದು ಇತ್ಯಾದಿಗಳು ಅನೇಕ ರೀತಿಯ ಉತ್ತಮ ಫಲಗಳು ನಿಮಗೆ ಫೆಬ್ರವರಿ 2, 3, 4, 5ರಲ್ಲಿ ಸಿದ್ಧಿ ಆಗಲಿವೆ ಚಂದ್ರನ ಬಲದಿಂದ. ಬಳಿಕ ಬರುವಂಥ 4 ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. 6, 7, 8, 9. 6, 7, 8, 9ರಲ್ಲಿ ಮಾತಿನ ಕಲಹ ಹೆಚ್ಚಾಗುತ್ತೆ. ಕಿರಿಯರಲ್ಲೂ ಕಲಹ, ಹಿರಿಯರಲ್ಲೂ ಕಲಹ. ಆಗಲೇ ಹೇಳಿದ್ದೇನೆ ನಿಮಗೆ ಕಲಹ ಮತ್ತು ವಾಗ್ವಾದಗಳಿಗೆ 4 ಗ್ರಹಗಳು ನಿಮಗೆ ಪ್ರೇರಕವಾಗಿವೆ. ಅದರ ಜೊತೆಗೆ ಈ ದಿನ ನಿಮಗೆ ಚಂದ್ರನೂ ಸಹ ಅಲ್ಲಿ ಪ್ರೇರಕವಾಗಿ ಬರ್ತಾನೆ. ಹಾಗಾಗಿ ಈ ದಿನ ಕಲಹ ವಾಗ್ವಾದಗಳು ಹೆಚ್ಚಳಾಗ್ಬೋದು. ತಂದೆ ಮಕ್ಕಳ ಜೊತೆಗೆ, ಗಂಡ ಹೆಂಡತಿರ ಬಂದು ಕಲಹ, ಅದು ಬಂಧುಗಳ ಜೊತೆ ಕಲಹ ಬರ್ಬೋದು, ಸಹೋದ್ಯೋಗಿಗಳ ಜೊತೆಗೆ ಭಿನ್ನಾಭಿಪ್ರಾಯ ಬರ್ಬೋದಾಗಿದೆ. ಜೊತೆಗೆ ಹಣಕಾಸಿನ ಖರ್ಚುಗಳು ವಿಪರೀತ ಆಗುತ್ತೆ. ಹಣಕಾಸಿನ ಒಂದು ನಿಮಗೆ ಲಭ್ಯತೆ ಕಡಿಮೆ, ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಸಾಲ ಮಾಡುವಂಥ ಪ್ರಮೇಯಗಳು ಬರುವಂಥದ್ದು, ಅಥವಾ ಕೆಲವೊಮ್ಮೆ ನಿಮಗೆ ಸಾಲವೂ ಸಹ ಸಿಗದೇ ಇರುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬೋದು. ಆ ರೀತಿ ಸ್ವಲ್ಪ ನಿಮಗೆ ಚಿಂತೆ ಹೆಚ್ಚಳಾಗುತ್ತೆ, ಮಾನಸಿಕ ಒತ್ತಡ ಹೆಚ್ಚಳಾಗುತ್ತೆ, ವಾಗ್ವಾದ, ಕಲಹ, ನಕಾರಾತ್ಮಕ ಭಾವನೆಗಳು ಈ 6, 7, 8, 9ರಲ್ಲಿ ಬರುತ್ತೆ. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆಯನ್ನು ಈ 4 ದಿನಗಳಲ್ಲಿ ಕಾಪಾಡಿಕೊಳ್ಬೇಕು.
ಬಳಿಕ ಬರುವಂಥ 5 ದಿನಗಳು ನಿಮಗೆ ಮತ್ತೊಮ್ಮೆ ಪೂರಕವಾಗಿ ಬಂದಿವೆ. ಹಾಗಾಗಿ ಯಾವ್ಯಾವಾಗ ಉತ್ತಮ ದಿನ ಬರುತ್ತೆ ಅದನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಸದುಪಯೋಗ ಮಾಡಿಕೊಳ್ಳಿ. 10ರಿಂದ 14ರವರೆಗೆ ಮತ್ತೆ ಉತ್ತಮ ದಿನಗಳು. ಅಲ್ಲಿ ಕರ್ಮಸ್ಥಾನದಲ್ಲಿ ನಿಮಗೆ ಚಂದ್ರನು, ಆಮೇಲೆ ಲಾಭಸ್ಥಾನದಲ್ಲಿ ಚಂದ್ರನು ಇರುವ ಕಾರಣ 10, 11, 12ರಲ್ಲಿ ಕರ್ಮಸ್ಥಾನದಲ್ಲಿ ಚಂದ್ರನಿಂದ ನಿಮಗೆ ಲಾಭ, ಜಯ, ಯಶಸ್ಸು, ಕೀರ್ತಿ ದೊರೆಯುತ್ತೆ. ಇಷ್ಟಾರ್ಥ ಸಿದ್ಧಿಗಳು ಆಗಲಿವೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಯಾವುದೇ ರೀತಿಯ ಪ್ರಮುಖವಾದ ನಿರ್ಧಾರ, ಒಪ್ಪಂದ, ಸಹಿ ಮಾಡೋದು, ಅಗ್ರಿಮೆಂಟ್ ಮಾಡೋದು ಅಥವಾ ಯಾವುದೇ ರೀತಿಯ ಪ್ರಮುಖವಾದ ಮೀಟಿಂಗ್ಗಳನ್ನು ಈ ದಿನಗಳಲ್ಲಿ ನೀವು ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಯಶಸ್ಸಾಗುತ್ತೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅವರವರ ಒಂದು ಏನಾದರೂ ಕೋರಿಕೆಗಳು, ಕನಸುಗಳು ನನಸಾಗುವಂಥ ಒಂದು ಅವಕಾಶ 10, 11, 12ರಲ್ಲಿ ಕಂಡುಬರುತ್ತೆ. 13, 14ರಲ್ಲಿ ಲಾಭಸ್ಥಾನದ ಚಂದ್ರ ನಿಮಗೆ ಆಕಸ್ಮಿಕ ಲಾಭವನ್ನು, ಇಷ್ಟಾರ್ಥ ಸಿದ್ಧಿಯನ್ನು, ಅನೇಕ ರೀತಿಯ ಒಂದು ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳಿಗೆ ಸಹಾಯಕ ಆಗ್ತಾನೆ. ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಸಹಾಯ ಸಿಗಲಿದೆ. ಹಿಂದೆ ನಿಮಗೆ ದೂರ ಆಗದವರು, ಹಿಂದೆ ನಿಮಗೆ ನಿರಾಕರಣೆ ಮಾಡಿದವರು ಈಗ ನಿಮಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸೋದಾಗಲಿ, ಅವರು ನಿಮಗೆ ಸಹಾಯಕ್ಕೆ ನಿಲ್ಲುವಂತಾಗಲಿ ಅಂಥ ಅವಕಾಶಗಳು ಆಗಲಿವೆ. ಇನ್ನು ವ್ಯಾಪಾರ, ಉದ್ಯೋಗ, ವೃತ್ತಿ, ಇದರ ಶಿಕ್ಷಣ ಇದೆಲ್ಲ ಇದ್ದರೆ ಅದಕ್ಕೆ ಬಹಳ ಉತ್ತಮ ಫಲ ಇದೆ. ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವಾಗ ಅವರ ಉತ್ಪನ್ನಗಳಿಗೆ ಬೇಡಿಕೆ ಬರೋದು, ಹಣಕಾಸು ನಿಮಗೆ ದೀರ್ಘಕಾಲದಿಂದ ಪೆಂಡಿಂಗ್ಗೆ ಬರಬೇಕಾದ ಬಾಕಿ ಹಣಗಳೆಲ್ಲ ಬರುವಂಥದ್ದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಉತ್ತಮ ಫಲಗಳು 13, 14ರಲ್ಲಿ ಸಿದ್ಧಿಯಾಗಲಿವೆ ಚಂದ್ರ ಅನುಗ್ರಹದಿಂದ. ಬಳಿಕ ಬರುವಂಥ 15, 16 ಅಷ್ಟೇನು ಉತ್ತಮ ಇಲ್ಲ. 15, 16, 18ರಲ್ಲಿ ಅಲ್ಲಿ ನಿಮಗೆ ಶತ್ರು ಬಾಧೆಗಳು, ವೈರುಧ್ಯದ ಘಟನೆಗಳು, ಮಾತಿನ ಚಕಮಕಿ, ಭಿನ್ನ ಅಭಿಪ್ರಾಯದ ಮಾತುಗಳು, ಮನಸ್ಸಿಗೆ ಬೇಜಾರಾಗುವಂಥ ವಿಚಾರಗಳು, ಅವಮಾನ ಮಾಡುವಂಥ ಘಟನೆಗಳು ಇವೆಲ್ಲ ಜರಗಬಹುದು. ಆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಯಾವುದಾದ್ರೂ ಒಂದು ವ್ಯಕ್ತಿಗಳ ಮೂಲಕ ನಿಮಗೆ ಏನಾದರೂ ಅಪಚಾರಗಳು ಆಗುವಂಥದ್ದು, ಅವಮಾನಗಳು ಆಗುವಂಥ ಘಟನೆಗಳಾಗುತ್ತೆ. ಮನಸ್ಸಿಗೆ ಬೇಜಾರು ಅಥವಾ ದುಃಖದಾಯಕವಾದ ಕೆಲವು ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 15, 16, 17ರಲ್ಲಿ ನೀವು ಸಂಯಮವನ್ನು, ತಾಳ್ಮೆಯನ್ನು ಕಾಪಾಡಿಕೊಳ್ಬೇಕು. ವಾಗ್ವಾದ, ಕಲಹ ಇತ್ಯಾದಿಗಳನ್ನು ಸ್ವಲ್ಪ ದೂರ ಇರಬೇಕಾಗತ್ತೆ. ಇನ್ನು 18, 19 ಪರವಾಗಿಲ್ಲ, ಉತ್ತಮವಾದ ದಿನ. 18, 19ರಲ್ಲಿ ನಿಮಗೆ ವಿಶೇಷವಾದ ಲಾಭ, ಇಷ್ಟ ಸಿದ್ಧಿಗಳಿವೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಆಗಲಿವೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅವರ ಕೆಲಸ ಕಾರ್ಯಗಳು ಆಗುವಂಥದ್ದು. ವಿಶೇಷವಾದ ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಉದ್ಯೋಗದ ಒಂದು ಆಫರ್ ಲೆಟರ್ ಇತ್ಯಾದಿಗಳು ಬರ್ಬೋದು. ಹಾಗಾಗಿ ಅನೇಕ ರೀತಿಯ ನಿಮ್ಮ ಶುಭ ಪರಿಣಾಮಗಳು 18, 19ರಂದು ನಿಮಗೆ ಸಿಗಲಿವೆ ಚಂದ್ರನ ಬಲದಿಂದ. ಬಳಿಕ ಬರುವಂಥ 3 ದಿನಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. 20, 21, 22 3 ದಿನಗಳು ಅಷ್ಟು ಉತ್ತಮವಾಗಿಲ್ಲ. ಆ 3 ದಿನಗಳಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ವಿರುದ್ಧವಾದ ಘಟನೆಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಈಗಾಗಲೇ ಇದ್ದಂಥ BP ಶುಗರೋ, ಜಾಯಿಂಟ್ ಪೈನೋ, ಬ್ಯಾಕ್ ಪೈನೋ ಇದ್ದರೆ ಅವೆಲ್ಲವೂ ಅಂಥ ಒಂದು ಹಳೆಯ ನೋವುಗಳು ಅಥವಾ ಹಳೆಯ ಒಂದು ಆರೋಗ್ಯ ಸಮಸ್ಯೆಗಳು ಈಗ ಮತ್ತೆ ಮರುಕಳಿಸ್ಬೋದು ಅಥವಾ ಅವಳ ಪರಿಣಾಮಗಳು ಸ್ವಲ್ಪ ಈಗ ಔಷಧಕ್ಕೆ ಅಥವಾ ಆಸ್ಪತ್ರೆಗೆ ಓಡಾಡುವಂಥ ಪ್ರಮೇಯಗಳು ಬರ್ಬೋದಾಗಿದೆ. ಹಾಗೆ 20, 21, 22ರಲ್ಲಿ ಆರೋಗ್ಯದ ವಿಚಾರ, ಹಣಕಾಸು ವಿಚಾರ, ಮಾತಿನ ವಿಚಾರ, ತನುಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕಾಗತ್ತೆ. 23, 24 ನಿಮಗೆ ಉತ್ತಮವಾದ ದಿನ. 23, 24ರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ಅನೇಕ ರೀತಿಯ ಯಶಸ್ವಿ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೆ ಉನ್ನತಿ, ಜೊತೆಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಯಾವುದೇ ಕೃಷಿ ಸಂಬಂಧಿತ ಚಟುವಟಿಕೆಗಳು, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಉದ್ಯಮ ರಂಗದಲ್ಲಿರೋರಿಗೆ ಅವರ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯ ಬರುತ್ತೆ. ಏನಾದರೂ ಹೊಸ ಯಂತ್ರ, ಉಪಕರಣ, ವಾಹನ ಇತ್ಯಾದಿ ಕೊಳ್ಳುವಂಥ ಅವಕಾಶ ಕೆಲವೊಬ್ಬರಿಗೆ ಆಕಸ್ಮಿಕವಾಗಿ ಒದಗಿ ಬರ್ಬೋದಾಗಿದೆ. ರಾಜಕೀಯದಲ್ಲಿರುವವರಿಗೆ, ಸರ್ಕಾರಿ ಮೂಲದವರಿಗೆ ಸಹ ಅನೇಕ ರೀತಿಯ ಉತ್ತಮ ಪ್ರಭಾವಗಳು ಈ ದಿನ ಆಗಲಿವೆ 23, 24ರಂದು.
25, 26 ಮತ್ತು 27, 28 ಕೊನೆಯ 4 ದಿನಗಳಲ್ಲಿ ಮತ್ತೆ ನಿಮಗೆ ಅಷ್ಟೇನು ಉತ್ತಮವಿಲ್ಲ. ಅಲ್ಲಿ ಆ 4 ದಿನಗಳಲ್ಲಿ ಸ್ವಲ್ಪ ನಿಮಗೆ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. 25ರಿಂದ 28ರವರೆಗೂ ಬಂಧುಗಳ ಜೊತೆಗೆ ಕಲಹ ಬರ್ಬೋದು, ಮಿತ್ರರ ಜೊತೆ ಕಲಹ, ಮನೆಯ ಸದಸ್ಯರು ಕಲಹ, ಜೊತೆಗೆ ಈ ವಿಶೇಷವಾಗಿ ನಿಮ್ಮ ಒಂದು ಪತಿ ಪತ್ನಿಯ ದಂಪತಿಗಳ ಮಧ್ಯೆ ಸಹ ಮಾತಿನ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಆಕಸ್ಮಿಕವಾದ ಖರ್ಚುಗಳು ಬರುವಂಥದ್ದು, ಅಥವಾ ಸರ್ಕಾರದಿಂದ ನಿಮಗೆ ನೋಟಿಸ್ಗಳು ಅಥವಾ ಸಾಲದ ನೋಟಿಸ್ಗಳು ಅಥವಾ ಸಾಲಗಾರರ ಕಿರುಕುಳ ಇತ್ಯಾದಿಗಳು ಮನಸ್ಸಿಗೆ ಏನೇನು ನೀವು ಅಪೇಕ್ಷೆ ಪಡೋದಿಲ್ವೋ ಅಂಥ ಅನಪೇಕ್ಷಿತವಾದ ಘಟನೆಗಳು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು ಈ 4 ದಿನಗಳಲ್ಲಿ ಜರುಗುವುದಾಗಿದೆ. ಏನು ಈ ಕಾಲದಲ್ಲಿ ನಿಮಗೆ ಮನೆಯ ಸದಸ್ಯರು ವಿರೋಧ ಮಾಡ್ಬೋದು, ನಿಮ್ಮ ಮಕ್ಕಳು, ನಿಮ್ಮ ಪತ್ನಿ ಅಥವಾ ನಿಮ್ಮ ಬಂಧುಗಳು, ಮಿತ್ರರು ಎಲ್ಲರೂ ವಿರೋಧ ಮಾಡುವಂಥ ಪ್ರಮೇಯಗಳು ಬರ್ಬೋದಾಗಿದೆ. ಹಾಗಾಗಿ 25ರಿಂದ 28ರವರೆಗೆ ಮಾತಿನ ಚಕಮಕಿಗಳು ವಿರೋಧ ಸಿಗುವಂಥದ್ದು, ಇದನ್ನು ಸಂಯಮ ಕಾಪಾಡಿಕೊಳ್ಬೇಕು. ಆತುರ ನಿರ್ಧಾರ ಬೇಡ, ಕ್ರೋಧದ ಕಡೆಗೆ ಬುದ್ಧಿ ಕೊಡುವಂಥದ್ದೆಲ್ಲ ಬೇಡ. ಅವೆಲ್ಲ ಸ್ವಲ್ಪ ಖಂಡಿತವಾಗಿ ನೀವು ತನು ಮನ ಧನ ಈ ನಾಲ್ಕನ್ನು ಸ್ವಲ್ಪ ಸಂಯಮದಿಂದ 25ರಿಂದ 28ರಲ್ಲಿ ಕಾಪಾಡಿಕೊಳ್ಬೇಕಾಗತ್ತೆ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಫೆಬ್ರವರಿ ತಿಂಗಳು ನಿಮಗೆ ಯಾವ್ಯಾವ ರೀತಿ ಪ್ರಭಾವ ಬರ್ಬೋದು ಅನ್ನೋ ಚಂದ್ರನ ವಿಚಾರ ಹೇಳಿದೆ. ಸುಮಾರು 13 ದಿನಾಂಕಗಳಷ್ಟೇ ನಿಮಗೆ ಚಂದ್ರನ ಬಲ ಇರುತ್ತೆ. ಆ 13 ದಿನಾಂಕಗಳನ್ನು ನೋಟ್ ಮಾಡಿಕೊಂಡು ಆಯಾ ದಿನಗಳಲ್ಲಿ ನೀವು ನಿಮ್ಮ ವಿಶೇಷದ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಉಳಿದ ದಿನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ, ನಿಮ್ಮ ತನು ಮನ ಧನದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಇಟ್ಟುಕೊಂಡು ನಡಿಬೇಕಾಗತ್ತೆ ತುಲಾರಾಶಿಯವರು. ಯಾಕಂದರೆ ಇಂತಹ ಒಂದು ಗ್ರಹ ಬಲಗಳ ಕೊರತೆ ವರ್ಷದಲ್ಲಿ 1 ಅಥವಾ 2 ಬಾರಿ ಕೆಲವು ರಾಶಿಗಳು ಬರ್ತಾ ಇರ್ತವೆ. ಅಂಥ ರಾಶಿಗಳಲ್ಲಿ ಈಗ ನಿಮ್ಮ ರಾಶಿಗಳಿರುತ್ತೆ. ಹಿಂದೆ ಆ ಸಿಂಹರಾಶಿಯವರಿಗೆ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ತುಲಾರಾಶಿಗೆ ಈ ತಿಂಗಳಲ್ಲಿ ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಕೇವಲ ಬುಧ ಮತ್ತು ರಾಹುಗಳ ಒಂದು ಬೆಂಬಲ ನಿಮಗೆ ಸಹ ತಕ್ಕ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಜೊತೆಗೆ ಮಧ್ಯೆ ಮಧ್ಯೆ 13 ದಿನಗಳಲ್ಲಿ ಚಂದ್ರನ ಬೆಂಬಲ ಅಷ್ಟೇ ಬಂದಿದೆ ಈ ತಿಂಗಳಲ್ಲಿ. ಹಾಗಾಗಿ ನೀವು ಬಳಸುವಂಥ, ನಿರಂತರವಾಗಿ ಬಳಸುವಂಥ ಏಕೈಕ ಬಣ್ಣ ಅಂದರೆ ಗ್ರೇ ಅಥವಾ ಬೂದು ಬಣ್ಣ, ಅಂದರೆ ರಾಹುವಿನ ಸಂಕೇತವಾದ ಗ್ರೇ ಅಥವಾ ಬೂದು ಬಣ್ಣ, ಜೊತೆಗೆ ಸಂಖ್ಯೆ 4, ನಂಬರ್ 4 ಅಷ್ಟೇ ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಇನ್ನು ಆ ಬುಧನ ಸಂಕೇತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನೀವು ಅಲ್ಲಿ ಫೆಬ್ರವರಿ 10ರಿಂದ 10ರವರೆಗೆ, ಫೆಬ್ರವರಿ 10ರವರೆಗೆ ಅಷ್ಟೇ ಇರುವಂಥ, ಫೆಬ್ರವರಿ 10ರವರೆಗೆ ಅಷ್ಟೇ ನೀವು ಬಳಸ್ಕೊಳ್ಬೋದಾಗಿದೆ. ಚಂದ್ರನ ಬೆಂಬಲ ಇರುವಂಥ 13 ದಿನಾಂಕಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಆಗಲೇ ಹೇಳಿದ್ದೇನೆ ನಿಮಗೆ 7 ಗ್ರಹಗಳು ಒಂದು ಹಂತದಲ್ಲಿ ವಿರುದ್ಧವಾಗಿರ್ತವೆ. ಆ ಸಪ್ತ ಗ್ರಹಗಳ ವೈರುಧ್ಯವನ್ನು ನೀವು ಯಾವ ರೀತಿ ಎದುರಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಸರಳವಾದ ಉಪಾಯ ಭಕ್ತಿ ಮಾರ್ಗ ಆಗಿರುತ್ತೆ. ಕಲಿಯುಗದಲ್ಲಿ ಹೇಳಲ್ಪಟ್ಟಂಥ ನಾನಾ ರೀತಿಯ ಭಕ್ತಿ ಭಗವಂತ ದೇವತಾ ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ಗಣೇಶನ ರೂಪದಲ್ಲೋ, ಸುಬ್ರಹ್ಮಣ್ಯ, ದುರ್ಗಾದೇವಿ, ಶಿವ ಪಾರ್ವತಿ ಅಥವಾ ಶಿವನ ಅನುಗ್ರಹದ ಯಾವುದೇ ರೀತಿಯ ಸ್ತೋತ್ರಗಳನ್ನು ಹೇಳೋದು, ಶಿವಾಲಯಗಳ ಸಂದರ್ಶನ ಮಾಡುವಂಥದ್ದು, ಅಥವಾ ಯಾವುದೇ ರೀತಿಯ ಈ ಸುಬ್ರಹ್ಮಣ್ಯ ಮತ್ತು ನಾಗರ ಕ್ಷೇತ್ರಗಳಲ್ಲಿ ಪೂಜೆಗಳನ್ನು ಮಾಡುವಂಥದ್ದು, ಅಥವಾ ಕೆಲವೊಬ್ಬರಿಗೆ ಅವರವರ ಒಂದು ಕುಲ ದೇವತೆನೋ ಅಥವಾ ಅವರ ಗ್ರಾಮ ದೇವಿಯನ್ನು ಅಥವಾ ಸಂದರ್ಶನ ಮಾಡಿ ಭೇಟಿ ಮಾಡುವಂಥದ್ದು, ಮುನೇಶ್ವರ, ವೀರಭದ್ರೇಶ್ವರ, ಕಾಲಭೈರೇಶ್ವರ ಮುಂತಾದ ರೂಪದಲ್ಲಿ ಕೆಲವರು ಶಕ್ತಿ ಆರಾಧನೆ ಮಾಡ್ತಾರೆ, ಅಥವಾ ಅಣ್ಣಮ್ಮ, ಕಾಳಮ್ಮ, ಚೌಡಮ್ಮ ಮುಂತಾದ ಅಮ್ಮನವರನ್ನೆಲ್ಲ ಆರಾಧನೆ ಮಾಡೋದು, ಅಂಥ ರೀತಿ ಯಾವುದೇ ರೀತಿಯ ಅಮ್ಮನವರ ಆರಾಧನೆಗಳು ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ನವಗ್ರಹಗಳ ಒಂದು ಪ್ರದಕ್ಷಿಣೆ ಮಾಡುವಂಥದ್ದು, ಈ ರೀತಿ ಯಾವುದಾದ್ರೂ ಒಂದು ಉಪಾಯಗಳಿಂದ ನೀವು ಭಕ್ತಿ ಮಾರ್ಗದ ಮೂಲಕ ಈ ದೋಷವನ್ನು ಕಡಿಮೆ ಮಾಡ್ಕೊಳ್ಬೋದು. ನವಗ್ರಹಗಳ ಸ್ತೋತ್ರವನ್ನು ಪ್ರತಿನಿತ್ಯ ಪಠನೆ ಮಾಡೋದಾಗಲಿ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರವನ್ನು ಪ್ರತಿನಿತ್ಯ ಪಠನೆ ಮಾಡೋದು, ಅರಳಿ ಮರದ ಒಂದು ಪ್ರದಕ್ಷಿಣೆ ಮಾಡೋದಾಗಲಿ ಇತ್ಯಾದಿಗಳನ್ನು ಮಾಡುವಂಥದ್ದು. ಜೊತೆಗೆ ದಾನ ಧರ್ಮದ ಮಾರ್ಗದಲ್ಲಿ ಇಷ್ಟವುಳ್ಳಂಥವರು ದಾನ ಧರ್ಮಗಳನ್ನು ನವಗ್ರಹಗಳ ಧಾನ್ಯವನ್ನಾಗಲಿ ಅಥವಾ ಇನ್ನಿತರ ಯಾವುದೇ ರೀತಿ ಅನ್ನದಾನ ನಡೆಸುವ ಸಂಸ್ಥೆಗಳಿಗಾಗಲಿ ಅಥವಾ ಯಾವುದೇ ರೀತಿಯ ವೃದ್ಧಾಶ್ರಮ, ಅನಾಥಾಶ್ರಮ ಮುಂತಾದವುಗಳಿಗೆ ಏನಾದರೂ ಪ್ರತ್ಯಕ್ಷವಾದ ಏನಾದರೂ ಕೊಡುಗೆಗಳನ್ನು ಕೊಡುವಂಥದ್ದು ಇತ್ಯಾದಿಗಳಿಂದಲೂ ನಿಮ್ಮ ದೋಷವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಬರುತ್ತೆ. ಹಾಗಾಗಿ ಯಾರೋ ಈ ತುಲಾರಾಶಿಯವರು ನಿಮಗೆ ಬರತಕ್ಕಂಥ ಪರೀಕ್ಷೆಯ ಸವಾಲು ಸಂಕಷ್ಟಗಳಿಂದ ವಿಚಲಿತರಾಗಬೇಕಾಗಿಲ್ಲ. ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಧರ್ಮ ಮಾರ್ಗದ ಮೂಲಕ ನೀವು ನಿಮ್ಮ ಒಂದು ಬರತಕ್ಕಂಥ ಸಮಸ್ಯೆಗಳಿಗೆ ಸ್ವಲ್ಪ ಪರಿಹಾರವನ್ನು ಕಂಡುಕೊಳ್ಬೋದಾಗಿದೆ. ಎಲ್ಲ ತುಲಾರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ತಾವೆಲ್ಲ ನಿರಂತರ ಪ್ರೋತ್ಸಾಹಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.